ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 118. ತಪ್ಪದೇ ಕತೆನ ಕೇಳಿದ ನಂತರ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕೆಲವೊಂದು ಕಾರಣಾಂತರಗಳಿಂದ ಇಷ್ಟು ದಿನ ನಾನು ಕತೆ ಹಾಕಲಿಕ್ಕೆ ಸಾಧ್ಯ ಆಗಲಿಲ್ಲ. ಬೇಸರ ಮಾಡ್ಕೊಳ್ಳದೆ ಕತೆನ ಕೇಳಿ. ಮಾವನ ರೂಮ್ನಲ್ಲಿ ವೀಲ್ ಚೇರ್ ಮೇಲೆ ಕುಳಿತಿದ್ದ ಸಾಮ್ರಾಟ್ನ ಒಂದೊಂದು ಪ್ರಶ್ನೆಗೆ ರಾಮ್ ಬೆವತಿದ್ರೆ ಮಗನ ಒಂದೊಂದು ಪ್ರಶ್ನೆಯೂ ಕೇಳಿ ಮನೆ ಮಂದಿಯೆಲ್ಲ ದಿಗ್ಭ್ರಮೆಯಾಗಿ ನೋಡುತ್ತಾ ನಿಂತ್ಬಿಟ್ಟಿದ್ರು. ಇಷ್ಟು ದಿನ ಮುಚ್ಚಿಟ್ಟಿದ್ದ ಎಲ್ಲ ರಹಸ್ಯಗಳು ಇಂದು ಬಯಲಾಗ್ತಿದ್ವು. ಇಷ್ಟು ದಿನದ ಕಣ್ಣ ಮುಚ್ಚಾಲೆ ಆಟಕ್ಕೆ ತೆರೆ ಎಳೆಯಲು ಸಿದ್ಧವಾಗಿದ್ದ ಸಾಮ್ರಾಟ್ ಮತ್ತಷ್ಟು ಸಮಸ್ಯೆ ಮೈಮೇಲೆ ಎಳೆದುಕೊಳ್ಳುವುದು ಬೇಕಿರಲಿಲ್ಲ ಆತನಿಗೆ. ಎಲ್ಲವನ್ನೂ ಇಂದೇ ಮುಗಿಸುವ ಯತ್ನ ಅವನದು. ನಿಜ ಹೇಳಿ ಮಾವ, ಇಷ್ಟು ದಿನ ನೀವು ಏನೇನು ಕೆಲಸ ಮಾಡ್ತಿದ್ರಿ? ಸಾಕು ಮಾವ, ನಿಮ್ಮ ಎಲ್ಲ ಕೆಟ್ಟ ಕೆಲಸಗಳನ್ನು ಒಪ್ಪಿಕೊಂಡು ಪೊಲೀಸ್ಗೆ ಸರೆಂಡರ್ ಆಗಿ ಮತ್ತೆ ದೇಶಕ್ಕೆ ಇನ್ನಾದರೂ ಒಳ್ಳೆಯದು ಮಾಡಿ. ಸಾಮ್ರಾಟ್ ಮಾತಿಗೆ ಅಲುಗಾಡದೆ ನಿಂತಿದ್ದರು ರಾಮ್. ರಾಮ್ ಅನ್ನೋದು ಎಷ್ಟು ಒಳ್ಳೆಯ ಹೆಸರು. ರಾಮನೆಂದರೆ ಆದರ್ಶ, ಸಹನಾ ಮೂರ್ತಿ. ರಾಮನೆಂದರೆ ಎಂದು ಇನ್ನೂ ಮಾತನಾಡುತ್ತಿದ್ದ ನತಾಳನ್ನ ಮುಂದೆ ಮಾತನಾಡದಂತೆ ತಡೆದರು ಮೋಹನ್. ಇದು ನಮ್ಮ ಮನೆ ವಿಚಾರ, ಇದರಲ್ಲಿ ನೀನು ತಲೆ ಹಾಕುವ ಅವಶ್ಯಕತೆ ಎಳ್ಳಷ್ಟು ಇಲ್ಲ ಎಂದು ಸಿಡುಕಿ ಹೇಳಿದವರು, ವಿಜಯ್ ಏನಿದು? ಯಾರನ್ನ ಪ್ರಶ್ನೆ ಮಾಡ್ತಿದ್ದೀಯಾ ಅನ್ನೋ ಪರಿವೆ ನಿನಗಿದೆಯಾ? ಮಗನ ಮೇಲೆ ಸಿಡುಕಿದರು ಮೋಹನ್. ನಾನು ನಿಮ್ಮೊಡನೆ ಮಾತಾಡ್ತಾ ಇದ್ದೀನಿ. ಅಪ್ಪನೆಡೆಗೆ ಕೋಪದ ನೋಟ ಬೀರಿದ ಸಾಮ್ರಾಟ್, ನತಾ ಕೇಳಿದ್ರಲ್ಲಿ ತಪ್ಪೇನಿಲ್ಲ. ಈ ಮಾವ ಮಾಡಿರೋ ಕೆಲಸ ತಿಳಿದ್ರೆ ನೀವೇ ಇಂತಹ ವ್ಯಕ್ತಿಗೇನಾ ನಾನು ಸಹಾಯ ಮಾಡಿದ್ದು ಅಂದ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಇವ್ರು ಬರೀ ನಿಮ್ಮ ತಂಗಿಯ ಗಂಡ ಮಾತ್ರವಲ್ಲ, ಇಡೀ ದೇಶವನ್ನು ಪದೇ ಪದೇ ಸಂಕಷ್ಟಕ್ಕೆ ಸಿಲುಕಿಸಲು ಪ್ರಯತ್ನ ಪಟ್ಟ, ಒಳಗಿದ್ದುಕೊಂಡೇ ನಮ್ಮವರಿಗೆ ಗುಂಡಿ ತೋಡುತ್ತಿರುವ ಊಸರವಳ್ಳಿ. ಎಷ್ಟೋ ಜನ ಟೆರರಿಸ್ಟ್ನ ಮುಖ್ಯಸ್ಥ, ಆದರೆ ಇವನ ಮುಖ್ಯಸ್ಥ ಯಾರು ಅಂತ ಮಾತ್ರ ತಿಳಿತಾ ಇಲ್ಲ. ಇದನ್ನ ನೀವಾಗ ನೀವೇ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಇನ್ನು ನಿಮ್ಮ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡುವ ತೊಂದರೆ ನನಗೆ ಕೊಡಬೇಡಿ. ಮಗನೇಳಿದ ಮಾತನ್ನ ಇನ್ನೂ ನಂಬಲೇ ಸಾಧ್ಯವಾಗಿರಲಿಲ್ಲ ಮೋಹನ್ಗೆ. ಸೌಂದರ್ಯ ತಟಸ್ಥವಾಗಿ ನಿಂತಿದ್ದಾರೆ. ಮನೆಯವರೆಲ್ಲರಿಗೂ ಅರ್ಥವಾದರೂ ಅರ್ಥವಾಗದಂಥ ಮುಖಭಾವದಲ್ಲಿ ನೋಡ್ತಿದ್ದಾರೆ.
ಮಾತನಾಡದೆ ಹೊರ ನಡೆಯುತ್ತಿದ್ದ ರಾಮ್ರವರನ್ನ ತಡೆದ ಸಾಮ್ರಾಟ್, ನನ್ನ ಪ್ರಶ್ನೆಗೆ ಉತ್ತರವನ್ನು ಇನ್ನೂ ಕೊಟ್ಟಿಲ್ಲ. ನಿಮ್ಮನ್ನೇ ನಾನು ಪ್ರಶ್ನೆ ಮಾಡ್ತಿರೋದು. ಈ ಪ್ರಶ್ನೆ ನನಗೇಕೆ ಕೇಳ್ತಿದ್ದೀಯಾ? ನಂಗೆ ಅರ್ಥ ಆಗ್ತಿಲ್ಲ. ಈ ಪ್ರಶ್ನೆ ನಂಗಲ್ಲ, ಅದಕ್ಕಾಗಿ ನಾನಿಲ್ಲಿರುವ ಪ್ರಮೇಯವೂ ಇಲ್ಲ, ಸಾವಧಾನವಾಗಿ ಉತ್ತರಿಸಿದರು ರಾಮ್. ಪ್ರಶ್ನೆ ನಿಮಗಲ್ದಿದ್ರೆ ನಿಮ್ಮನ್ನು ಗುರಿ ಮಾಡಿ ಪ್ರಶ್ನಿಸುವ ಪ್ರಮೇಯ ನನಗೂ ಇಲ್ಲ. ಆದರೆ ಪ್ರಶ್ನೆಯೇ ನೀವಾಗಿರುವಾಗ ಕೇಳಲೇಬೇಕು. ವೀಲ್ಚೇರ್ ತಳ್ಳಿಕೊಂಡು ಅವರ ಮುಂದೆ ತಂದು ನಿಲ್ಲಿಸಿದ. ಮೋಸ್ಟ್ಲಿ ನಿನ್ನ ಕಾಲಿನ ಜೊತೆ ತಲೆಯೂ ಡ್ಯಾಮೇಜ್ ಆಗಿರಬಹುದು, ಹಾಗಾಗಿ ಈ ರೀತಿ ಪ್ರಶ್ನೆ ಮಾಡ್ತಿದ್ದೀಯ, ಅಪಹಾಸ್ಯ ಮಾಡಿದರು ರಾಮ್. ಸದ್ಯಕ್ಕೆ ನನ್ನ ಕಾಲು ಡ್ಯಾಮೇಜ್ ಆಗಿರಬಹುದು, ಅದು ನಿಜ. ಆದರೆ ನನ್ನ ತಲೆಯಂತೂ ಡ್ಯಾಮೇಜ್ ಆಗಿಲ್ಲ. ಎಷ್ಟೇ ಪೆಟ್ಟು ತಿಂದರೂ ಆಗುವುದೂ ಇಲ್ಲ ಬಿಡಿ, ನಗು ಸೂಸಿದ್ದ ಆತ. ಅಧಿಕ ಪ್ರಸಂಗತನ ಬೇಡ ವಿಜಯ್, ಈ ರೀತಿ ನನ್ನನ್ನು ದೂಷಿಸುವುದು ಸರಿಯಲ್ಲ. ಅದು ಟೆರರಿಸ್ಟ್ ಎಂದು ನಿನ್ನಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಬೇಸರವಾದಂತೆ ನಟಿಸಿದರು. ಅರೆ, ಇಷ್ಟೊತ್ತು ಇದ್ದ ಅಪಹಾಸ್ಯದ ಮಾತುಗಳೆಲ್ಲಿ ಹೋದ್ವು ಮಾವ? ದಯವಿಟ್ಟು ನನಗೆ ಸಹಾಯ ಮಾಡಿ. ನಿಮ್ಮ ತಪ್ಪು ನೀವು ಒಪ್ಪಿಕೊಂಡು ಸರೆಂಡರ್ ಆಗಿ, ನಿಮ್ಮಿಂದ ದೇಶಕ್ಕೆ ಒಳಿತು ಮಾಡಿ, ಇಷ್ಟೇ ನಾನು ಕೇಳಿಕೊಳ್ಳೋದು. ಒಂದು ಬಾರಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕು ವಿಜಯ್. ನೀನೇನು ಮಾತಾಡ್ತಿದ್ದೀಯಾ ಅನ್ನೋ ಪರಿಜ್ಞಾನವಿದೆಯಾ? ಸೊಂಟದ ಮೇಲೆ ಕೈ ಇರಿಸಿಕೊಂಡು ಅವನೆಡೆ ತಿರುಗಿದ್ರು. ಸಾಕು, ನಿಲ್ಲಿಸ್ತೀರಾ ನಿಮ್ಮ ವಾಗ್ವಾದ? ಜೋರಾಗಿ ಕೂಗಿದರು ಸೌಂದರ್ಯ. ಇಬ್ಬರು ಅವರತ್ತ ನೋಡಿದ್ರು. ಗಂಡನತ್ತ ನೋಡಿದವರು, ನಿಜ ಹೇಳಿ, ವಿಜಯ್ ಯಾವತ್ತೂ ಸುಳ್ಳು ಹೇಳಲ್ಲ. ನಿಮ್ಮದೇ ಏನಾದರೂ ತಕರಾರಿರುತ್ತೆ. ವಿಜಯ್ ಹೇಳ್ತಿರೋದು ನಿಜಾನಾ? ಕೋಪದಲ್ಲಿ ಗಂಡನ ಪ್ರಶ್ನಿಸಿದರು ಸೌಂದರ್ಯ. ಸಾಮ್ರಾಟ್ ಮೇಲೆ ಅಷ್ಟು ನಂಬಿಕೆ ಆಕೆಗೆ ಕೆಲಸದ ವಿಷಯದಲ್ಲಿ. ನೀನು ನನ್ನ ಮಾತು ನಂಬದೆ ಅವನ ಮಾತನ್ನು ಕೇಳ್ತಿದ್ದೀಯಾ? ನಿಂಗೆ ಸರಿ ಅನ್ಸುತ್ತಾ ಸೌಂದರ್ಯ? ಹೆಂಡತಿಯನ್ನ ಕನ್ವಿನ್ಸ್ ಮಾಡಲು ನೋಡಿದರು ರಾಮ್. ನಿಮ್ಮ ಮೇಲೆ ನಂಬಿಕೆ ಇದೆ, ಹಾಗೆ ಅವನ ಮೇಲೂ ನಂಬಿಕೆ ಇದೆ. ಆದರೆ ದೇಶ ಕೆಲಸ ಅಂತ ಬಂದರೆ ನನಗೆ ವಿಜಯ್ ಮೇಲೆ ನಂಬಿಕೆ ಹೆಚ್ಚು. ಅವನು ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾನೆ ಅಂದರೆ ಅವನ ಮಾತಲ್ಲಿ ಏನೋ ಸತ್ಯ ಇದೆ. ಹೇಳು ವಿಜಿ, ಏನು ಮಾಡಿದ್ದಾರೆ ನಿಮ್ಮಾವ? ಅವನತ್ತ ತಿರುಗಿ ಕೇಳಿದರು. ಮತ್ತೆ ಇಷ್ಟೊತ್ತು ಹೇಳ್ತಿದ್ವಲ್ಲ ಅತ್ತೆ, ನಿಮ್ಮ ಬಗ್ಗೆ ನನಗೆ ಗೌರವ ಪ್ರೀತಿ ಎರಡೂ ಇದೆ. ಅದೇ ರೀತಿ ಮಾವನ ಮೇಲೂ. ಸಾಧಾರಣವಾಗಿ ಮಾವನ ರೂಮ್ಗೆ ನಾವ್ಯಾರೂ ಹೋಗೋಲ್ಲ. ಹೋಗಲ್ಲ ಅನ್ನೋದಕ್ಕಿಂತ ನಮ್ಮನ್ನು ಅದರೊಳಗೆ ಸೇರಿಸಲ್ಲ. ಆದರೆ ನನಗೆ ಅವರ ರೂಮಿಗೆ ಹೋಗಬೇಕು ಅನ್ನೋದು ಚಿಕ್ಕವನಿದ್ದಾಗಿನಿಂದ ಬಹುದೊಡ್ಡ ಆಸೆ.
ಹಾಗೆಯೇ ಕೆಲವು ತಿಂಗಳುಗಳ ಹಿಂದೆ ಅವರ ರೂಮ್ಗೆ ಹೋಗಿದ್ದೆ. ನೀವ್ಯಾರೂ ಆಗ ಮನೇಲಿರಲಿಲ್ಲ. ನಾನು ಕೆಲಸದ ನಿಮಿತ್ತ ನಿಮ್ಮ ಊರಿನ ಕಡೆ ಹೋದಾಗ ನಿಮ್ಮ ಮನೆಯಲ್ಲಿ ತಂಗಿದ್ದೆ. ಅಂದು ಮಾವನ ನಿಜ ಬಣ್ಣ ಬಯಲಾಯಿತು. ಅವರ ಪರ್ಸನಲ್ ರೂಮಿಗೆ ನೀವು ಕೂಡ ಹೋಗಲ್ಲ. ಅಲ್ಲಿರುವುದೆಲ್ಲ ಬರೀ ನಮ್ಮ ದೇಶ ಹಾಳು ಮಾಡೋದೇ ಹಾಗೂ ಇವರ ನಾಯಕತ್ವದ ಕೆಲವು ಕೆಟ್ಟ ಕೆಲಸಗಳ ಪುರಾವೆಗಳು. ನಾನು ಅಷ್ಟು ಕಷ್ಟಪಟ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ತಿಂಗಳು ಸಮಯ ಕಳೆಯುತ್ತಿದ್ದರೆ ನನ್ನಿಂದ ಎಲ್ಲ ಇನ್ಫಾರ್ಮೇಷನ್ ಪಡೆದು ಇವರು ಟೆರರಿಸ್ಟ್ಗಳನ್ನು ಸೇವ್ ಮಾಡ್ತಿದ್ರು. ನಾನು ಎಲ್ಲೆಲ್ಲಿ ಇರ್ತಿದ್ನೋ ಅಪ್ಪನಿಗೆ ಮಾತ್ರ ನಾನು ಹೇಳ್ತಿದ್ದದ್ದು. ಅದನ್ನು ಮಾವ ತಿಳ್ಕೊಂಡು ಅವ್ರಿಗೆ ಅನುಕೂಲವಾಗುವಂತೆ ಮಾಡ್ಕೊಳ್ತಿದ್ರು. ನಾನು ಹೋದ ಮಿಷನ್ ಅರ್ಧಕ್ಕೆ ನಿಲ್ಲಲು ಮತ್ತು ಜನರಿಗೆ ಮತ್ತು ನಮ್ಮ ಟೀಮ್ನವರಿಗೆ ತೊಂದರೆಯಾಗಲು ನೇರವಾಗಿ ಇವರೇ ಹೊಣೆ, ಇವರೇ ಕಾರಣ. ಅಷ್ಟಲ್ಲದೆ ಇವರು ಯಾವಾಗಲೂ ಮುಂಬೈಗೆ ಮತ್ತೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದದ್ದು ಬಿಸ್ನೆಸ್ ಪರವಾಗಿ ಅಲ್ಲ. ಹಾಗಂತ ಉದಯ್ಗೆ ಮತ್ತೆ ನಿಮಗೆ ಹೂ ಇಡ್ತಿದ್ರಷ್ಟೆ. ಇವರು ಹೋಗ್ತಾ ಇದ್ದದ್ದು ಎಲ್ಲೆಲ್ಲಿ ಅಡಗಿಸಿಟ್ಟಿದ್ರೋ ಎಲ್ಲ ಟೆರರಿಸ್ಟ್ಗಳನ್ನು ಮೀಟ್ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ದೇಶಕ್ಕೆ ತೊಂದರೆ ನೀಡಲು. ಈಗಲೂ ಅವರು ಬಹುದೊಡ್ಡ ಸ್ಕ್ಯಾಮ್ ನಡೆಸ್ತಿದ್ದಾರೆ. ಆದರೆ ಅವರು ಒಪ್ಪಿಕೊಳ್ತಿಲ್ಲ. ಅವರ ಬಾಸ್ ಯಾರೆಂದು ದಯವಿಟ್ಟು ತಿಳಿಸಿದ್ರೆ ನಮಗೆ, ನಮ್ಮ ದೇಶಕ್ಕೆ ಒಳಿತು. ನೀವು ನೋಡಿರುವ ರಾಮ್ ಬೇರೆ, ಅವರ ನಿಜವಾದ ಮುಖವಾಡ ಬೇರೆ. ರಾಮ್ ಅಲ್ಲ ಇವರು, ರಾವಣ. ಒಂದು ಪಕ್ಷ ರಾವಣನೇ ಉತ್ತಮನೇನೋ, ಆದರೆ ಈ ರಾಮ ರಾವಣನ ಹೆಸರಿಗೂ ಕಳಂಕನೇ. ದಯವಿಟ್ಟು ಸರೆಂಡರ್ ಆಗಿ ನಿಮಗೆ ಶಿಕ್ಷೆ ಕಡಿಮೆ ಮಾಡಿಸೋದು ನನ್ನ ಜವಾಬ್ದಾರಿ ಮಾವ. ಇನ್ನು ಮರ್ಯಾದೆಯಿಂದಲೇ ಮಾತನಾಡಿಸುತ್ತಿದ್ದ ಸಾಮ್ರಾಟ್. ಇವ್ರಿಗೆ ಇನ್ನೂ ಮರ್ಯಾದೆ ಕೊಡ್ತಿದ್ದೀಯ ವಿಜಿ? ನಿನಗೇನು ಹೇಳಬೇಕು? ನೀನು ಹ್ಞೂ ಅಂದರೆ ಈಗಲೇ ಇವರನ್ನು. ನತ ಕೋಪಗೊಂಡರೆ, ಕೂಲ್ ನತ, ಹೆಚ್ಚು ಟೆನ್ಸ್ ಆಗಬೇಡ ಅಜಯ್ ಸಮಾಧಾನಿಸಿದ್ರೆ, ನಿಮಗ್ಯಾಕೆ ಇಂತಹ ದುರ್ಬುದ್ಧಿ? ನಿಮ್ಮನ್ನು ಅಪ್ಪ ಅಂತ ಹೇಳಲೇ ನಾಚಿಕೆ ಆಗ್ತಿದೆ. ಈ ಭಾರತ ದೇಶದ ಪ್ರಜೆಯಾಗಿ ಅಲ್ಲ, ಮನುಷ್ಯನಾಗಿಯೇ ನೀವೊಬ್ಬ ಅಪ್ರಯೋಜಕರು. ಉದಯ್ಗೆ ಅಳುವೇ ಬಂದ್ಬಿಟ್ಟಿತ್ತು. ಯಾಕಂದರೆ ಅವರ ರಕ್ತದಲ್ಲೇ ಬಂದಿದೆ. ಅವರು ಈ ದೇಶದ ಪ್ರಜೆಯಷ್ಟೇ ನೋಡುಗರಿಗೆ. ಅವರಪ್ಪ ಒಬ್ಬ ಟೆರರಿಸ್ಟ್, ಅವರ ಬುದ್ಧಿಯೇ ಇವರಿಗೆ ಬಂದಿರೋದು. ನನ್ನ ಮೇಲೆ ಅನುಮಾನ ಬರುವುದಿಲ್ಲವೆಂದು ಜನರಿಗೆ ಒಳ್ಳೆಯವರಂತೆ ನಟಿಸಿದ್ದಾರೆ. ಅದನ್ನು ಪ್ರತಿಯೊಬ್ಬರೂ ನಂಬಿದ್ದಾರೆ ಇಷ್ಟೇ. ಎಲ್ಲರೂ ತಟಸ್ಥವಾಗಿ ನಿಂತಿದ್ದಾರೆ. ಮೋಹನ್ ತಲೆ ಕೆಟ್ಟು ಹೋಗಿರುವಂತೆ ಸೋಫಾ ಮೇಲೆ ದೊಪ್ಪೆಂದು ಕುಳಿತುಬಿಟ್ರು. ಅಲ್ಲಿ ಅವರ ನಂಬಿಕೆಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ರಾಮ್ರವರಿಗಾಗಿ ಅವರು ಮಾಡಬಾರದ ಪಾಪದ ಕೆಲಸವನ್ನೆಲ್ಲ ಮಾಡಿದ್ದಾರೆ. ಅಂಥದ್ರಲ್ಲಿ ಅವರ ಮೇಲೆ ಅದೆಷ್ಟು ಪ್ರೀತಿ ನಂಬಿಕೆ ಇರಬೇಡ. ಆದರೆ ಇಂದು ಅದೆಲ್ಲ ಒಮ್ಮೆಲೆ ನುಚ್ಚು ನೂರಾದಾಗ ಹೃದಯವೇ ದ್ರವಿಸುವಂಥ ನೋವಾಗಿತ್ತವರಿಗೆ. ಅವರ ಅನುಪಸ್ಥಿತಿ ಅರಿವಾಗಿತ್ತು, ಅವರ ಮನಸ್ಥಿತಿ ಅರಿವಾಗಿತ್ತು ಸಾಮ್ರಾಟ್ಗೆ. ಅವರ ಬಳಿ ಹೋಗಬೇಕೆನ್ನುವಷ್ಟರಲ್ಲಿ ರೂಮಿನ ತುಂಬ ಕತ್ತಲೆ ಆವರಿಸಿತ್ತು.
ಮತ್ತೆ ಬೆಳಕು ಬರುವಷ್ಟರಲ್ಲಿ ರಾಮ್ ಮತ್ತೆ ಮೋಹನ್ ಇಬ್ಬರೂ ಅಲ್ಲಿರಲಿಲ್ಲ. ಕಾದಿವೆ ಕಂಗಳು ಇನಿಯನ ನೋಡಲು, ನಿನ್ನೊಂದಿಗೆ ಮಾತನಾಡಲು ತುಟಿಯಂಚಲ್ಲಿ ಸಾಲುಗಟ್ಟಿ ನಿಂತಿವೆ ಭಾವನೆಯ ಮಹಾಪೂರದ ಮಾತುಗಳು. ಬಿಗಿದಪ್ಪಿ ಬಿಸಿ ಅಪ್ಪುಗೆ ಪಡೆಯಲು ತೋಳುಗಳು ಕಾತರಿಸುತ್ತಿವೆ. ಸುಳಿಯಬಾರದೆ ಒಮ್ಮೆ ಕಣ್ಣೆದುರಿಗೆ ನನ್ನಂತರಂಗವ ಅರಿತು. ಹೇಳಿಕೊಳ್ಳಲಾರದಷ್ಟು ಪ್ರೀತಿ, ತೋರಿಸಿಕೊಳ್ಳಲಾರದಷ್ಟು ನೋವು ನನ್ನೆದೆಯಲ್ಲಿ ಅಡಗಿದೆ. ಕಣ್ಮುಚ್ಚಿದರೂ ಕಾಣುವ ನಿನ್ನದೇ ಪ್ರತಿಬಿಂಬ ದೂರವಿರಲು ಸಾಧ್ಯವಿಲ್ಲ. ಹತ್ತಿರ ಬರದೆ ವಿಧಿಯಿಲ್ಲ. ಗೊಂದಲದಿಗೂಡಿರುವ ನನ್ನೀ ಮನವ ತಿಳಿಗೊಳಿಸಲಾದರೂ ಬರುವೆಯ ನನ್ನೀ ಹೃದಯ ಸಾಮ್ರಾಟನೇ? ಕಾಯುತ್ತಿರುವೆ ಮೌನದಿ ನಾನು. ಮನದಲ್ಲಿನ ತೊಳಲಾಟ ಯಾರ ಬಳಿಯೂ ಹೇಳಿಕೊಳ್ಳಲಾರದ ಸ್ಥಿತಿ. ಗಂಡನಿಗೆ ಕರೆ ಮಾಡಲು ಹೋದ ಕೈಗಳು ಮರಳಿ ಮಡಿಲು ಸೇರುತ್ತಿವೆ. ಹೋಗಲೋ ಬೇಡವೋ ಎನ್ನುವ ದ್ವಂದ್ವ ಮನಸ್ಥಿತಿಯನ್ನು ತಿಳಿಗೊಳಿಸಲು ಗೆಳೆಯನೇ ಬರಬೇಕಾಯಿತು ಆಕೆಗೆ. ಅವಳ ಪಕ್ಕ ಬಂದು ಸುಮ್ಮನೆ ಕುಳಿತ ಕ್ಷಿತ್. ಮಾತನಾಡದೆ ಅವನ ಭುಜಕ್ಕೆ ತಲೆಯಾನಿಸಿದ್ಲು. ನನಗೆ ನಿನ್ನ ಅವಶ್ಯಕತೆ ಇದ್ದಾಗೆಲ್ಲ ನನ್ನ ಅಂತರಂಗದ ಕೂಗು ಕೇಳಿಸಿದಂತೆ ಬರ್ತೀಯಲ್ಲ, ಇದು ಹೇಗೆ ಸಾಧ್ಯ ಕ್ಷಿತ್? ಹೇಗೆ ಅಂದರೆ, ನಿನ್ನ ಮಗಳು ಕರೆ ಮಾಡಿ ತಿಳಿಸಿದ್ಲು, ಮಾವ ಅಮ್ಮ ಯಾಕೋ ಡಲ್ ಆಗಿದ್ದಾರೆ, ಪಪ್ಪ ಫೋನ್ ಪಿಕ್ ಮಾಡ್ತಿಲ್ಲ ಅಂತ. ನಿನ್ನ ಮಗಳಿಗೂ ನಿನ್ನ ಈ ಬಾಡಿದ ಸೋರೆಕಾಯಿ ಅಂತ ಮುಖ ನೋಡಲು ಕಷ್ಟವೇನೋ, ಅದಕ್ಕೆ ನಾನೇ ಸರಿ ಅಂತ ಕರೆಸಿದ್ದಾಳೆ. ಎಂತಹ ಕಿಲಾಡಿ ಇರಬಹುದು ನೋಡು. ಗೆಳೆಯನ ಮಾತಿಗೆ ಮುಗುಳ್ನಗೆ ಕೂಡ ಬರಲಿಲ್ಲ ಆಕೆಗೆ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.